ಒಂದು ಹತ್ತು ಹೆಣ್ಣು ಒಂದು ಗಂಡು ತೊಗೊಂಡ್ರೆ ಒಬ್ಬ ಮನುಷ್ಯನಿಗೆ, ಒಬ್ಬ ಗೌರ್ಮೆಂಟ್ ಎಂಪ್ಲಾಯಿಗೆ ಏನು ಸಂಬಳ ಬರುತ್ತೋ ಅಷ್ಟು ಬರುತ್ತೆ.
ಹಾಂ
ಚಂದಳ್ಳಿ ಸರ್, ಚಂದಳ್ಳಿ, ಮಂಡ್ಯ ಡಿಸ್ಟಿಕ್ಕು.
ಒಂದು ಎಷ್ಟು ದಿನದಿಂದ ಇದನ್ನು ಸಾಕ್ತಾ ಇದ್ದೀರಾ?
ಇದು ನಮ್ಮ ಮುತ್ತಾತ ಕಾಲದಿಂದ ಮಾಡ್ತಾಯಿದ್ರು, ನಮ್ಮ ತಾತ ಸಾಕ್ತಾಯಿದ್ರು, ನಮ್ಮ ತಂದೆ ಸಾಕ್ತಾಯಿದ್ರು.
ಹಾಂ ಹಾಂ ಹಾಂ
ಇದು ಮೊದಲಿಂದ ನನಗೆ ಹ್ಯಾಬಿ ಇದು.
ಹಾಂ ಹಾಂ
ಆ್ಯಕ್ಚುಲಿ ನಾನು ಬೆಂಗಳೂರಲ್ಲಿದ್ದೆ, ಆಫ್ಟರ್ ಕೋವಿಡ್ ಬಂದ್ಬಿಟ್ಟು ಇದನ್ನು ಸ್ವಲ್ಪ ಮಾಡ್ರನ್ನಾಗಿ ಮಾಡ್ತಾಯಿದ್ದೀನಿ ಸರ್.
ಹಾಂ ಹಾಂ ಅಂದರೆ ಸುಮಾರು ಎಷ್ಟು ವರ್ಷ ಆಗಿ ನೀವು ಸಾಕ್ತಾ ಇದ್ದು
ನಮ್ಮ ಪ್ರಕಾರ, ನನ್ನ ನನ್ನ ಅನಿಸಿಕೆ ಪ್ರಕಾರ ಒಂದು ಐವತ್ತು ವರ್ಷದಿಂದ ಸಾಕ್ತಾಯಿದ್ದೀನಿ ನಮ್ಮ ಮನೇಲಿ.
ನಿಮ್ಮ ಮನೆಯಲ್ಲಿ ನೀವು?
ನಮ್ಮ ಮುತ್ತಾತ, ನಮ್ಮ ತಾತ, ನಮ್ಮಪ್ಪ.
ಹಾಂ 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 ಇದ್ರ ಇದು ಯಾವ ತಳಿ ಅಂತ ಹೇಳಿದ್ರಿ?
ಇದು ಬಂಡೂರು.
ಬಂಡೂರು, ಬನ್ನೂರು ಅಂತನಾ ಬಂಡೂರನಾ?
ಬಂಡೂರು
ಹಾಂ, ಕೆಲವರು ಈಗ ಬನ್ನೂರು ಕುರಿ ಅಂತ ಹೇಳ್ತಾರೆ, ಹಾಗಾಗಿ ಈಗ ಇದು
ಆ ಬನ್ನು ಬನ್ನೂರು ಕುರಿ ಬಂದ್ಬಿಟ್ಟು ನಿಮಗೆ ಮಟನ್ಗೆ, ಬಂಡೂರು ಬಂದ್ಬಿಟ್ಟು ತಳಿ ಸಂರಕ್ಷಣೆ ಮಾಡೋದಕ್ಕೆ, ತಳಿ ಅಭಿವೃದ್ಧಿ ಮಾಡೋದಕ್ಕೆ.
ಹಾಂ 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 ಇದು ಎಷ್ಟು ಉದ್ದ ಬೆಳೀತದೆ?
ಇದು ಉದ್ದ ಬೆಳೆಯಲ್ಲ, ಹೈಟ್ ಬರುತ್ತೆ, ಹೈಟ್ ಬರಲ್ಲ, ಲೆಂತ್ ಬರುತ್ತೆ, ವಿಡ್ತ್ ಬರುತ್ತೆ, ಅಗಲ ಬರ್ತದೆ, ಉದ್ದ ಬರುತ್ತೆ, ಹೈಟ್ ಬರಲ್ಲ.
ಹಾಂ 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 ಈಗ ಈಗ ರೈತರಿಗೆ ಏನು ಆದಾಯ ಇರ್ತದೆ ಒಂದು ಕುರಿಯಿಂದ?
ಒಂದು ಒಂದು ಹತ್ತು ಹೆಣ್ಣು ಒಂದು ಗಂಡು ತೊಗೊಂಡ್ರೆ ಒಬ್ಬ ಮನುಷ್ಯನಿಗೆ, ಒಬ್ಬ ಗೌರ್ಮೆಂಟ್ ಎಂಪ್ಲಾಯಿಗೆ ಏನು ಸಂಬಳ ಬರುತ್ತೋ ಅಷ್ಟು ಬರುತ್ತೆ.
ಹಾಂ ಒಂದು ಹಾಂ ಹತ್ತು ಹೆಣ್ಣು ತಗೋಬೇಕು.
ಒಂದು ಗಂಡು ಹತ್ತು ಹೆಣ್ಣು.
ಹಾಂ
ತಿಂಗಳಿಗೆ ಒಂದು ತಿಂಗಳಿಗೆ ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿ ಆದಾಯ ಮಾಡ್ಬೋದು.
ಹಾಂ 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 ಇವಾಗ ಇದರ ನಾರ್ಮಲಿ ಇದರ ಆಯುಸ್ ಎಷ್ಟು? ಇದರ ಆಯುಸ್ಸು ಹದಿನಾರು ವರ್ಷ.
ಹದಿನಾರು ವರ್ಷ, ಹದಿನೈದರಿಂದ ಹದಿನಾರು ವರ್ಷ ಜೀವಿತಾವಧಿ.
ಹಾಂ ಹಾಂ ಇದರಲ್ಲಿ ಗಂಡು ಯಾವುದು ತೋರ್ಸೋಕ್ಕಾಗುತ್ತಾ?
ಇದು ಗಂಡು, ಇದೇ ನಮ್ಮ ಬ್ರೀಡರ್, ಐದು ವರ್ಷ ಇದಕ್ಕೆ.
ಹಾಂ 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 ಹಾಂ
ಇವೆಲ್ಲ ಮಿಕ್ಕಿದೆಲ್ಲ ನಾಲ್ಕರಿಂದ ಆರು ಏಳು ತಿಂಗಳು ಮರಿಗಳಿದಾವೆ ಇವೆಲ್ಲ.
ಹಾಂ ಹಾಂ
ನೀವೇನು ನೋಡ್ತಾ ಇದ್ದೀರೋ ಇದೆಲ್ಲ ನಾಲ್ಕರಿಂದ ಆರು ತಿಂಗಳು ಏಳು ತಿಂಗಳು ಮರಿಗಳು.
ಹಾಂ ಈಗ ನೀವು ರೈತರಿಗೆ ಏನು ಹೇಳಕ್ಕೆ ಬಯಸ್ತೀರಿ ಇದರಿಂದ ಬೆಳೆ, ಈ ಬೆಳೆ ಬೆಳೆಯೋದ್ರಿಂದ?
ರೈತರು ರೈತರು ಮಾಡ್ಬೋದು ಸರ್.
ಹಾಂ
ಇವಾಗ ಬೇರೆ ನಾಟಿ ಕುರಿನೂ ಸಾಕ್ಬೋದು, ಇದನ್ನು ಸಾಕ್ಬೋದು.
ಹಾಂ
ಇವಾಗ ನಾಟಿ ಕುರಿ ಸಾಕೋರ್ನೆಲ್ಲ ಇದನ್ನ ಸಾಕಿ ಅಂತ ಹೇಳೋಕ್ಕಾಗತ್ತಾ? ಅವ್ರವ್ರ ಅನುಕೂಲ.
ಹಾಂ
ಬಟ್ ನಾಟಿ ಕುರಿ ನಲ್ವತ್ತು ಸಾಕೋದು ಒಂದೇ, ಇದನ್ನ ಒಂದು ಹದಿನೈದು ಸಾಕೋದು ಒಂದೇ.
ಹಾಂ ಹಾಂ ಇದು ಎಲ್ಲ ಪ್ರದೇಶಗಳಲ್ಲೂ ಬರುತ್ತಾ ಅಥವಾ ಸೀಮಿತ ಪ್ರದೇಶ ಏನು ನೀವು ಬಂಡೂರು ಹೇಳಿದ್ರಲ್ಲ ಆ ಭಾಗಕ್ಕೆ ಮಾತ್ರನಾ ಅಥವಾ ಎಲ್ಲ ಕರ್ನಾಟಕ ರಾಜ್ಯದ ಎಲ್ಲ ಕಡೆ ಬ ಹಾಂ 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 ನಿಮ್ಮ ತಳಿನೇ ಎಲ್ಲ ಕಡೆನೂ ಕೊಟ್ಟಿದ್ದೀರಿ.
ಎಲ್ಲ ಕರ್ನಾಟಕ ಆಲ್ ಥ್ರೋ ಇಂಡಿಯಾದಲ್ಲೂ ಸಾಕಿದ್ದಾರೆ. ಹೈದ್ರಾಬಾದು, ಬಾಂಬೆ, ಕಲ್ಕತ್ತಾಗೆಲ್ಲ ಕೊಟ್ಟಿದ್ದೀವಿ ನಾವು. ಚೆನ್ನಾಗಿ ಸಾಕಾಣಿಕೆ ಮಾಡಿದ್ದಾರೆ, ಎಲ್ಲ ಕಡೆ ಕೊಟ್ಟಿದ್ದೀವಿ.
ಹಾಂ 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 ಈಗ ಏನು ಜೀರೋ ಅಮೌಂಟು ಅಲ್ಲಿ ಇದ್ದವರು ಸಹ ಇದನ್ನು ಕುರಿಗಳನ್ನ ಸಾಕಾಣಿಕೆ ಮಾಡ್ಬೋದು. ಈಗ ಕನಿಷ್ಠ ಎಷ್ಟು ಇಂದ ಸ್ಟಾರ್ಟ್ ಆಗುತ್ತೆ, ಎಷ್ಟು ಅಮೌಂಟ್ ಹಾಕಬೇಕು ಬಂಡವಾಳನ?
ಮಾಡ್ಬೋದು. ಬಂಡವಾಳ ಅಂದರೆ ಇದಕ್ಕೆ ಇನ್ನೊಂದು ಸರ್, ಯಾವುದೇ ಬ್ರೀಡು ಗೌರ್ಮೆಂಟ್ ಆಫ್ ಕರ್ನಾಟಕದಲ್ಲಿ ರಿಜಿಸ್ಟರ್ಡ್ ಆಗಿಲ್ಲ.
ಹಾಂ ಹಾಂ ಹಾಂ
ಇದೊಂದೇ ಗೌರ್ಮೆಂಟ್ ಆಫ್ ಕರ್ನಾಟಕದಲ್ಲಿ ರಿಜಿಸ್ಟರ್ಡ್ ಆಗಿರೋದು. ನಿಮ್ಮ ಹತ್ರ ಒಂದು ಹತ್ತರಿಂದ ಹದಿನೈದು ಹೆಣ್ಣು ಕುರಿಗಳು ನಮ್ಮ ಹತ್ರ ಬಂಡೂರಿದೆ ಅಂತ ನೀವು ತೋರಿಸಿದ್ರೆ, ಡಾಕ್ಟ್ರ್ ಹತ್ರ ಸರ್ಟಿಫಿಕೇಟ್ ತೊಗೊಂಡು ಕೊಟ್ಟರೆ ಕರ್ನಾಟಕ ಗೌರ್ಮೆಂಟ್ ಆಫ್ ಅವರು ನಿಮಗೆ ಫ್ರೀಯಾಗಿ ಒಂದು ಮೇಲ್ ಕೊಡ್ತಾರೆ, ಗಂಡು ಗಂಡು ಕೊಡ್ತಾರೆ ನಿಮಗೆ, ಫ್ರೀಯಾಗಿ ಕೊಡ್ತಾರೆ.
ಹಾಂ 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 ಹ್ಞೂ ಹಾಂ ಈಗ ಕರ್ನಾಟಕ ಸರ್ಕಾರ ಇದಕ್ಕೆ ಸ ಕೆಲವು ಏನು
ಫ್ರೀ ಪರ್ಚೇಸ್ ಮಾಡ್ತಾರೆ ನಿಮ್ಮ ಹತ್ರ, ರೈತರ ಹತ್ರ.
ಹಾಂ ಹ್ಞೂ ಹಾಂ
ಆರು ತಿಂಗಳು ಮರಿ, ಏಳು ತಿಂಗಳು ಮರಿ ಹದಿನೆಂಟು ಸಾವಿರ, ಇಪ್ಪತ್ತು ಸಾವಿರ, ಇಪ್ಪತ್ತೈದು ಸಾವಿರ ಕೊಟ್ಟು ತೊಗೊಂಡೋಗ್ತಾರೆ.
ಹಾಂ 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 ಇದಕ್ಕೆ ಆಹಾರವನ್ನು ಏನೇನು ಕೊಡ್ತೀರಾ?
ಆಹಾರ ಬಂದ್ಬಿಟ್ಟು ನಿಮಗೆ ಲೋಕಲಲ್ಲಿ, ನಿಮ್ಮ ಲೋಕಲಲ್ಲಿ ಏನು ಸಿಗುತ್ತೋ ಅದು ಎಲ್ಲ ತಿನ್ನುತ್ತೆ. ಈಗ ಒಂದು ಕಡೆ ಕಡಲೆಕಾಯಿ ಬೆಳಿತಾರೆ, ನಮ್ಮ ಕಡೆ ಎಲ್ಲ ಹುರುಳಿ ಬೆಳಿತೀವಿ.
ಹ್ಞೂ ಹ್ಞೂ
ಯಾ ಆ ಪ ಪ್ರದೇಶದಲ್ಲಿ ಏನೇನು ಬೆಳೆಯುತ್ತೋ ಅದೆಲ್ಲ ತಿಂತವೆ.
ಹಾಂ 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 ಕೆಲವು ಪ ಎಲೆಗಳು ಅಥವಾ ಸಸ್ಯಗಳನ್ನ ತಿನ್ನಬಾರ್ದು ಅಂತ ಹೇಳ್ತಾರಲ್ಲ, ಅದು ತಿನ್ಬಹುದಾ? ಈಗ ಈಗ ಆಡು ಮುಟ್ಟದ ಸೊಪ್ಪಿಲ್ಲ ಏನು ಹೇಳ್ತಾರಲ್ಲ, ಕೆಲವು ಸ ಇದು ಮಾಡಬಾರ್ದು, ಇದಕ್ಕೇನಾದ್ರು ಇದೆಯಾ ಅಂತ?
ಎಲ್ಲ ತಿನ್ಬೋದು, ಎಲ್ಲ ತಿನ್ಬೋದು. ಹಾಂ, ಏನಿಲ್ಲ, ಆ ಥರ ಏನಿದ್ದಿಲ್ಲ.
ಹಾಂ.
ಎಲ್ಲ ಎಲ್ಲ ಥರನೂ ಸೊಪ್ಪು ತಿನ್ಬೋದು. ಬೇವಿನ ಸೊಪ್ಪು, ಹೆಬ್ಬೇವು ಸೊಪ್ಪು, ಹಳ್ಳಿ ಸೊಪ್ಪು ಎಲ್ಲ.
ಈಗ ನಾರ್ಮಲ್ಲಿ ಎಷ್ಟು ಕೆ ಜಿಗೆ ಬಂದಾಗ ಮಾರ್ತೀರಾ ನೀವು?
ಇದು ಪ್ರೌಢ ವ್ಯವಸ್ಥೆ ಅಂದರೆ ನಿಮಗೆ ಒಂದು ಗಂಡು ನಿಮಗೆ ಒಂದು ಹನ್ನೆರಡು ತಿಂಗಳು ಅಂದರೆ ಒಂದು ವರ್ಷದಿಂದ ಒಂದು ಒಂದು ವರ್ಷದ ಎರಡು ತಿಂಗಳು ಅಂದರೆ ಹದಿನಾಲ್ಕು ತಿಂಗಳು, ಆ ಎರಡು ತಿಂಗಳಲ್ಲಿ ಮಾರಾಟ ಮಾಡ್ಬೋದು.
ಎಷ್ಟು ಕೆ ಜಿಗೆ ಎಷ್ಟು ಕೆ ಜಿ ಬಂದಾಗ?
ಇವಾಗ ನಿಮಗೆ ಒಂದು ನಲ್ವತ್ತು ಕೆ ಜಿ ರೀಚ್ ಆಗುತ್ತೆ ಸರ್, ಒಂದು ರೀಚ್ ಆಗುತ್ತೆ.
ಒಂದು ನಲವತ್ತು ಕೆ ಜಿ ರೀಚ್ ಆಗುತ್ತೆ. ಎಷ್ಟು ತಿಂಗಳು ಬೇಕು ನಲವತ್ತು ಕೆ ಜಿ ಬರೋದ್ರೊಳಗಡೆ?
ಹನ್ನೆರಡರಿಂದ ಹದಿನಾಲ್ಕು ತಿಂಗಳು ಬರುತ್ತೆ ಪ್ರತಿಯೊಂದು.
ಅಷ್ಟರೊಳಗಡೆ ಬರುತ್ತಾ ಪ್ರತಿಯೊಂದು?
ಫೀಮೇಲ್ ಬರಲ್ಲ, ಹೆಂಗೆ ಇದು ಗ ಹೆಣ್ಣು ಕುರಿ ಬರಲ್ಲ.
ಈಗ ಏ ಹಾಂ ಹೆಣ್ಣು ಎಷ್ಟು ಬರ್ತದೆ ಮೂವತ್ತರೊಳಗಡೆ?
ಇಪ್ಪತ್ತೈದರಿಂದ ಮೂವತ್ತರೊಳಗೆ
ಏನು ರೇಟ್ ಇರ್ತದೆ?
ಸರ್. ನಿಮಗೆ ಅದು ಒಂದು ಒಂದು ವರ್ಷದ್ದು ಹದಿನಾಲ್ಕು ತಿಂಗಳು ಮರಿ ನೀವು ಬಕ್ರೀದ್ ಟೈಮಲ್ಲಿ ಒಂದೊಂದು ಮರಿನ ಐವತ್ತು ಸಾವಿರ ರೂಪಾಯಿ ಮೇಲೆ ಮಾರ್ಬೋದು ಸರ್.
ಹಾಂ ಹಾಂ ಹಾಂ
ಲಾಸ್ಟ್ ಇಯರ್ ನಾನು ಎರಡನ್ನ ಒಂದು ಲಕ್ಷದ ಐದು ಸಾವಿರ ಕೊಟ್ಟಿದ್ದೀನಿ.
ಹಾಂ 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 ಈಗ ಸಾಕೋ ಮರಿಗಳು ಎಷ್ಟಿದೆ?
ಸಾಕ ಮರಿಗಳು ನಮ್ಮ ಹತ್ರ ಇಲ್ಲಿ ಒಂದು ಸೇಲ್ಗೆ ಒಂದು ಐದಾರು ಇದೆ ಸರ್ ಅಷ್ಟೇ.
ಅದು ರೇಟ್ ಎಷ್ಟು ಸಾಕೋ ಮರಿ?
ಸ್ಟಾರ್ಟಿಂಗ್ ಹದಿನೈದು ಸಾವಿರ,
ಸಾಕೋ ಮರಿನೇ ಚಿಕ್ಕದೇ ಹದಿನೈದು ಸಾವಿರ.
ಹದಿನೈದು ಸಾವಿರ.
ಹಾಂ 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 ಹ್ಞೂ. ಈಗ ಮೆಡಿಸಿನ್ ಏನೇನು ಕೊಡ್ತೀರಾ ಇದಕ್ಕೆ?
ಇದಕ್ಕೆ ಯಾವುದೇ ಥರದ ಮೆಡಿಷನ್ ಕೊಡಲ್ಲ.
ಹಾಂ
ಇದೇನಾದ್ರು ಡಿಸೀಸ್ ನಮಗೇನಾದ್ರು ಸಿಮ್ಟಮ್ಸ್ ಏನಾದ್ರು ಕಾಣಿಸ್ಕೊಂಡ್ರೆ ನಾವು ನಾವೇ ಮೆಡಿಷನ್ ಮಾಡ್ಕೋತೀವಿ. ನಾಟಿ ಔಷಧಿ ಇದೆ, ಕೆಮ್ಮಿಗೇನು ಹಾಕಬೇಕು, ಜ್ವರಕ್ಕೆ ಏನು ಹಾಕಬೇಕು ಅದು ಮಾಡ್ತೀವಿ.
ಹಾಂ ಹಾಂ
ಆಮೇಲೆ ಕೆಲವೊಂದು ಮೆಡಿಷನ್ ನಮ್ಮ ಡಾಕ್ಟ್ರು ಟ್ರೈನಿಂಗ್ ಕೊಟ್ಟಿದ್ದಾರೆ, ಅದನ್ನು ನಾನೇ ಇಂಜೆಕ್ಷನ್ ಮಾಡ್ಕೋತೀನಿ, ನಾನೇ ಮಾತ್ರೆ ಹಾಕ್ಕೊತೀನಿ.
ಹ್ಞೂ.
ಕೆಲ ಏನು ಆಗಲ್ಲ, ನಮ್ಮ ಕೈಲಿ ಆಗಲ್ಲ ಅಂದಾಗ ಆಸ್ಪತ್ರೆಗೆ ತೊಗೊಂಡೋಗ್ತೀನಿ.
ಒಳ್ಳೆಯದು ಒಳ್ಳೆಯದು. ಇದು ನೀವು ಆ್ಯಕ್ಚುಲಿ ಇದನ್ನು ಆರ್ಗ್ಯಾನಿಕ್ ಏನು ನಾಟಿ ಔಷಧಿ ರೀತಿಯಲ್ಲಿ ಬೆಳೆಸ್ತಾ ಇದ್ರಿ.
ಬೆಳೆಸ್ತಾ ಇದ್ದೀವಿ.
ನಾಟಿ ನಾಟಿ ತಳಿ ಇದು.
ಹೌದು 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 ಹೌದು.
ಹಾಂ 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 ನಾಟಿ ಕಾರ್.
ಹ್ಞೂ, ಹಳ್ಳಿಕಾರ ಅಂತ ಹೇಳೋ ಆ ಥರ.
ಈಗೇನು ದನಗಳಿಗೆ ಹಳ್ಳಿ ಕಾರ್ ಅಂತ ಹೇಳ್ತೀವಿ, ಹೀಗೆ ಹಳ್ಳಿ ಕಾರ್ ತಳಿ ಅಂತ ಹೇಳ್ಬೋದು ಇದನ್ನು.
ಹೌದು
ಹಾಂ. ಬಂಡೂರನ್ನ ಹೆಸರು ಏನಕ್ಕೆ ಬಂತು?
ಸರ್. ಇದು ಬಂಡೂರು ಅನ್ನೋ ಹೆಸರು ಏನಕ್ಕೆ ಬಂತು ಅಂದರೆ, ಇದಕ್ಕೆಲ್ಲ ಇದೇನೇ ಕ್ರೆಡಿಟ್ ಇದೆಲ್ಲ ಮೈಸೂರು ರಾಜರಿಗೆ ಸೇರಬೇಕು.
ಹಾಂ
ಇದು ಸ್ವತಂತ್ರ ಬರೋಕ್ಕೂ ಮುಂಚೆ ತುಂಬ ಇತ್ತು ನಮ್ಮ ಇದರಲ್ಲಿ, ನಮ್ಮ ಕರ್ನಾಟಕದಲ್ಲಿ.
ಹ್ಞೂ ಹ್ಞೂ
ಈ ಮೊಘಲರು, ಈ ಡಚ್ಚರು, ಬ್ರಿಟಿಷರೆಲ್ಲ ದಂಡೆದ್ದು ಬಂದ್ರಲ್ಲ, ಆವಾಗ ಅವ್ರದ್ದು ಬ್ರೀಡು ಫೇಮಸ್ ಆಗಿಬಿಡುತ್ತೆ, ನಮ್ಮ ಬ್ರೀಡು ಕಮ್ಮಿ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಈ ನಮ್ಮ ಇಂಡಿಯಾ ಬ್ರೀಡ್ನ ನಾಶ ಮಾಡ್ಕೊಂಬಂದರು.
ಹಾಂ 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 ಹ್ಞೂ ಹಾಂ
ಆ ಟೈಮಲ್ಲಿ ಮೈಸೂರು ಮಹಾರಾಜರು ಇದನ್ನ ತೊಗೊಂಡೋಗಿ ಅವ್ರ ಆಸ್ಥಾನದಲ್ಲಿ ಇಟ್ಕೊಂಡಿದ್ರು. ಇದು ಹಳ್ಳಿಕಾರು, ಅಮೃತ್ ಮಾಲು ಅದೆಲ್ಲ ಅವ್ರ ಆಸ್ಥಾನದಲ್ಲಿತ್ತು.
ಹಾಂ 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 ಹ್ಞೂ
ಅಲ್ಲಿ ಒಬ್ಬರು ಬಂಡೂರು ಅನ್ನೋ ಊರವರು ಹೋಗಿ ಅಲ್ಲಿ ಸಾಕ್ತಾ ಇದ್ರು ಇದು ಕುರಿನ.
ಹ್ಞೂ ಹಾಂ
ನಾನು ಆರ್ಟಿಕಲಲ್ಲಿ ಓದಿರೋದು ಇದು.
ಹಾಂ.
ಅವತ್ತಿಂದ ಇದು ಬಂಡೂರು ಅಂತ ಹೆಸರು ಬಂದಿದ್ದು.
ಓ, ಅಂದರೆ ಇದು ಐತಿಹಾಸಿಕವಾದಂತಹ ಬ್ರೀಡು.
ಹೌದು ಹೌದು, ತುಂಬ ಪುರಾತನ ಕಾಲದ ಬ್ರೀಡ್ ಇದು, ಜಾತಿ ಇದು, ತಳಿ.
ಹಾಂ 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 ಹಾಂ.
ಈ ತಳಿ ಅಭಿವೃದ್ಧಿ ಮಾಡೋ ತಳಿ ಅಭಿವೃದ್ಧಿ ಮಾಡಬೇಕು ಅಂತಲೇ ನಾವೆಲ್ಲ ಓಡಾಡ್ತಾ ಇರೋದು
ನಿಮಗೆ ಯಾಕೆ ಇದನ್ನೇ ಸಾಕಬೇಕು ಅನ್ನೋ ಒಂದು ಹಂಬಲ ಬಂತು?
ಸರ್. ಅದೇ ಅವಾಗಲೇ ಹೇಳಿದ್ದೀನಿ ನಿಮಗೆ, ಎಲ್ಲ ಸಾಕ್ತಾಯಿದ್ರು.
ಹಾಂ
ಇದು ಮೊದಲಿಂದ ನನಗೆ ಹಾಬಿ ಇತ್ತು.
ಹಾಂ ಹಾಂ
ಆ್ಯಕ್ಚುಲಿ ನಾನು ಬೆಂಗಳೂರಲ್ಲೇ ಇದ್ದಿದ್ದು. ನಾನು ಕೋವಿಡ್ ಟೈಮಲ್ಲಿ ಸುಮಾರು ಆರು ಏಳು ಲಕ್ಷ ರೂಪಾಯಿ ಲಾಸ್ ಆಯಿತು.
ಹಾಂ
ಇದನ್ನೇ ಮೇಜರಾಗಿ ಬಂದು ಮಾಡ್ರನ್ನಾಗಿ ನಾನು ಬಂದು ಅಂದರೆ ಸ್ವಲ್ಪ ಜಾಸ್ತಿ ಇನ್ವೆಸ್ಟ್ ಮಾಡಿ ಇದು ಪಬ್ಲಿಕ್ ಮೀಡಿಯಾದೆಲ್ಲ ಮಾ ಇದು ಮಾಡಿ ಇನ್ನೂ ಜಾಸ್ತಿ ಪ ಸಾಕಬೇಕು ಅಂತ ಹೇಳ್ಬಿಟ್ಟು ಇದನ್ನೇ ಮಾಡ್ತಾಯಿದ್ದೀನಿ ಸರ್ ಈಗ.
ಹಾಂ ಹಾಂ ಹಾಂ. ಬೆಂಗಳೂರಲ್ಲಿ ಒಳ್ಳೆ ಸಂಪಾದನೆ ಇದೆಯಲ್ಲ, ಯಾಕೆ ಅದನ್ನೇ ಇದು ಬಿಟ್ಟು ಬಂದ್ರಿ ಅಂತ?
ಸರ್ ಸರ್ ನಾನು ಹಂಗೆ ಅಂದ್ಕೊಂಡಿದ್ದೆ ಇಷ್ಟು ದಿನ.
ಹ್ಞೂ.
ಬಂದಮೇಲೆ ಇದೆಲ್ಲ ಮಾಡಿದ್ಮೇಲೆ ಗೊತ್ತಾಯಿತು ಬೆಂಗಳೂರಿಗಿಂತ ಜಾಸ್ತಿ ನಮ್ಮ ಹಳ್ಳಿಲೇ ಸಂಪಾದನೆ ಮಾಡ್ಬೋದು ಅಂತ.
ಹಾಂ ಹಾಂ. ಇವಾಗ ನೀವು ಬೆಂಗಳೂರಲ್ಲಿ ಬಂದ್ರಿ, ಈಗ ಅಲ್ಲಿ ಸಂಪಾದನೆಗೂ ಇಲ್ಲಿ ಸಂಪಾದನೆಗೂ ವೇರಿಯೇಷನು?
ವೇರಿಯೇಷನ್ ಅಲ್ಲಿಗಿಂತ ಜಾಸ್ತಿನೇ ಸಂಪಾದನೆ ಇದೆ ಸರ್.
ಹಾಂ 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 ಹಾಂ
ಹಾಂ, ಬರ್ಬೇಕಾರೆ ಮಾಡ್ಬೇಕಾರೆ ಎಲ್ಲ ನೋಡಿ ನಕ್ಕಿದ್ರು ನನ್ನ.
ಹಾಂ.
ಇವಾಗೆಲ್ಲ ನೋಡಿ ನನ್ನಿಂದೇನೆ ಬರ್ತಾರೆ.
ಓ, ಕುರಿ ಮೇಯಿಸ್ತಾ ಇದ್ದಾರೆ ಈಗ, ಅಷ್ಟು ಚೆನ್ನಾಗಿ ಬಂದಿದ್ದು ಅಂತ ಅಂದ್ಬಿಟ್ಟು.
ಹಾಂ, ಕುರಿ ಮೇಯಿಸ್ತೇನೆ. ಹಾಂ ಹಾಂ, ಎ ಸಿ ಕಾರಲ್ಲಿ ಬರ್ತಿದ್ದ, ಎ ಸಿ ಕಾರಲ್ಲಿ ಹೋಗ್ತಾ ಇದ್ದ.
ಹಾಂ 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 ಹಾಂ
ನಂದು ಮೂರು ಕಾರ್ ಇತ್ತು ಸರ್. ಟ್ರಾವೆಲ್ ಆಪ್ರೇಟ್ರ್ ಮಾಡ್ತಾಯಿದ್ವಿ ನಾವು. ತಿಂಗ್ಳಿಗೆ ಅರವತ್ತು ಎಪ್ಪತ್ತು ಸಾವಿರ ರೂಪಾಯಿ ಆದಾಯ ಇತ್ತು. ಎಲ್ಲ ನಗ್ತಾಯಿದ್ರು.
ಹಾಂ ಹಾಂ.
ಆದರೂ ಛಲ ಬಿಡಬಾರ್ದು ಅಂತ ಮಾಡಿ ಮೂರು ವರ್ಷದಿಂದ ಈ ಮಟ್ಟಕ್ಕೆ ಬಂದಿದ್ದೀನಿ ಸರ್.
ಹ್ಞೂ. ಈಗ ಆರೋಗ್ಯವನ್ನು ಚೆನ್ನಾಗಿದೆ.
ಆರೋಗ್ಯನೂ ಚೆನ್ನಾಗಿದೆ, ಫ್ಯಾಮಿಲಿನೂ ಹೆಲ್ತಿಯಾಗಿದ್ದೀವಿ.
ಹಾಂ. ಹ್ಞೂ ಹ್ಞೂ.
ಯಾರು ಯಾರ ಕೈ ಕೆಳಗಡೆ ಏನು ಕೆಲಸ ಮಾಡೋಂಗಿಲ್ಲ, ನಮ್ಮದೇ ವೃತ್ತಿ.
ಹಾಂ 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 ಹಾಂ.
ಆದರೆ ಶ್ರದ್ಧೆಯಿಂದ ಮಾಡಬೇಕು.
ಇದು ಎಷ್ಟು ಎಕರೆಯಲ್ಲಿ ಮಾಡಿದ್ದೀರಾ ಅಥವಾ ಕುಂಟೆ ಲೆಕ್ಕದಲ್ಲಿ ಮಾಡಿದ್ದೀರಾ ಅಥವಾ?
ಇಲ್ಲ, ಎಕರೆ ಏನಿಲ್ಲ, ನಾವು ನಾ ಮಾಡ್ರನ್ನಾಗಿ ಏನು ಮಾಡಿಲ್ಲ, ಹೈಟೆಕ್ಕಾಗಿ ಏನು ಮಾಡಿಲ್ಲ.
ಹಾಂ ಹಾಂ.
ನಮ್ಮ ಮನೆ ಹಿಂದೆಗಡೆನೇ ಶೆಡ್ ಮಾಡ್ಕೊಂಡಿದ್ದೀನಿ. ಹದಿನಾರು ಅಡಿಗೆ ಮೂವತ್ತೈದು ಅಡಿ, ಮೂವತ್ತೈದು ಅಡಿ, ಹ್ಞೂ ನಲ್ವತ್ತು ಕುರಿ ಸಾಕ್ಬೋದು.
ಹದಿನಾರು ಇಂಟು ಮೂವತ್ತೈದು ಅಡಿ. ಹಾಂ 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 ಹಾಂ.
ಈಚೆ ಗ್ರೇಸಿಂಗು ಬಿಡ್ತೀವಿ, ಬಿಟ್ಟು ಮೇಯಿಸ್ತೀವಿ, ಮತ್ತು ಮನೇಲಿ ಸ್ಟಾಲ್ ಫೀಡಿಂಗು ಮಾಡ್ತೀವಿ.
ಒಟ್ಟು ಸೈಲೇಜ್ ಏನಾರು ಮಾಡಿದ್ದೀರಾ?
ಸೈಲೇಜ್ ಏನಿಲ್ಲ, ಕೈ ತಿಂಡಿ ಕೊಟ್ಕೋತೀವಿ.
ಹಾಂ ಹಾಂ ಹ್ಞೂ ಹಾಂ.
ಹುಳ್ಳಿ, ಅಕ್ಕಿ, ಅಲ್ಜೋಳ, ಹಿಂಡಿ,
ಅವೆಲ್ಲ ನೀವೇ ತ ಮಾಡಿ ಇದು ಮಾಡ್ಕೊಳ್ಳೋದು ಅಲ್ಲ?
ರಾಗಿ, ರಾ ಹೌದು, ರಾಗಿ ಹುಲ್ಲು, ಭತ್ತದ ಹುಲ್ಲಿದೆ, ಮತ್ತು ಇದಿದೆ, ಹುರುಳಿ ಇದೆ, ಅದಷ್ಟು.
ಹಾಂ ಹಾಂ ಹಾಂ. ದೊಡ್ಡ ದೊಡ್ಡ ಉದ್ಯೋಗ ಬೇಕು ನಮಗೆ ಅಂತ ಅಂದ್ಬಿಟ್ಟು ಹಳ್ಳಿಯಿಂದ ಸಿಟಿ ಕಡೆ ಹೋಗ್ತಾರೆ, ಅವ್ರಿಗೆ ಏನು ಹೇಳಕ್ಕೆ ಬಯಸ್ತೀರಿ?
ನಾನು ಬೇಡ, ಇಲ್ಲೇ ಮಾಡಿ ಏನಾದ್ರು ಮಾಡಿ. ಯಾಕೆಂದರೆ ಈ ವ್ಯವಸ್ಥೆ ಇಲ್ಲದವ್ರು ಹೋಗ್ತಾರೆ ಸರ್, ಮನೆ ಇಲ್ದದವರು, ಜಮೀನು ಇಲ್ದದವ್ರು ಏನು ಮಾಡೋಕ್ಕಾಗಲ್ಲ, ಹೋಗ್ತಾರೆ. ಎಲ್ಲ ಇರೋರು ಮಾಡ್ಬೋದು ಸರ್, ಶ್ರದ್ಧೆಯಿಂದ ಮಾಡ್ಬೋದು. ಯಾಕೆ ಆ ಥರ ಬೀಳಬಾರ್ದು ಇದರಲ್ಲಿ. ಎರಡು ವರ್ಷ ಎಫೆಕ್ಟ್ ಹಾಕ್ಬೇಕು ನೀವು ಮಿನಿಮಮ್. ಎರಡು ವರ್ಷ ಆದಮೇಲೆ ಆರಾಮಾಗಿ ಆದಾಯ ಬರುತ್ತೆ.
ವೀಕ್ಷಕರೇ, ಇಲ್ಲಿವರೆಗೂ ನಮ್ಮ ಬಂಡೂರು ಕುರಿ ಬೆಳೀತಿರುವಂಥವ್ರನ್ನ ಕೇಳಿದಿರಿ. ಆದರೆ ಇವತ್ತಿನ ದಿನದಲ್ಲಿ ಹಳ್ಳಿಯಿಂದ ಸಿಟಿ ಕಡೆ ಹೋಗಬೇಕು ಅನ್ನೋ ಒಂದು ಪರಿಪಾಠ ಇರೋದ್ರಿಂದ ಇವರು
ಅಪರೂಪದ ಬಂಡೂರು ಕುರಿ ಸಾಕಣೆ ಮಾಡುತ್ತಿರುವಂತಹ ಇವರನ್ನು ದಯವಿಟ್ಟು ಸಂಪರ್ಕಿಸಿ.
ನಿಮ್ಮ ಅಡ್ರೆಸ್ಸು ಹೇಳಿ. ಈಗ ಏನು ಅಂದರೆ ಕೃಷಿಕರಿಗೆ ಕಳಿಸ್ಬೇಕು ಅಂತಂದರೆ ಬೇಕು ಅಂತ ಹೇಳಿದವ್ರಿಗೆ ನಿಮ್ಮ ಅಡ್ರೆಸ್ಸು
ನಮ್ಮ ಅಡ್ರೆಸ್ ಬಂದ್ಬಿಟ್ಟು ಹ್ಞೂ ನಮ್ಮ ಅಡ್ರೆಸ್ಸು ಸರ್, ನನ್ನ ಹೆಸರು ಲಿಂಗರಾಜು ಅಂತೇಳಿ, ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು ಚಂದಹಳ್ಳಿ ಅಂತ ಸರ್. ಬೇಕಾದ್ರೆ ನನ್ನ ಫೋನ್ ನಂಬರ್ ಹೇಳಬೇಕು ಅಂದರೆ ಹೇಳ್ತೀನಿ, ಹೇಳಲಾ?
ಹೇಳಿ.
Eight four five three four two six one double five.
ಧನ್ಯವಾದಗಳು ಸಾಹೇಬ್ರೆ.
ತಮಗೂ ಧನ್ಯವಾದಗಳು ಸರ್.
ಹಾಂ, ಧನ್ಯವಾದಗಳು. ಹಾಂ, ನಮಸ್ಕಾರ.
ನಮಸ್ಕಾರ.